ನಾವು ರೀಸೆಂಟ್ಲಿ ಕೇಳ್ದೋ, ಲಕ್ನೋ ಟ್ರಾನ್ಸ್‌ಪೋರ್ಟ್ ನಗರದಲ್ಲಿ ಟ್ರಾಜಿಕ್ ಬಿಲ್ಡಿಂಗ್ ಕೊಲಾಪ್ಸ್ ಆಗಿರೋದ್ರಿಂದ ಸೀರಿಯಸ್ ಇಶ್ಯೂ ಆಗಿದೆ ಲಾಜಿಸ್ಟಿಕ್ ಹಬ್ ಮೇಲೆ. ಈ ವಿಡಿಯೋದಲ್ಲಿ ನಾವು ನೋಡೋಣ, Transport Nagar ಚಾಲೆಂಜಸ್ ನ ಫೇಸ್ ಮಾಡುತ್ತಾ ಅಥವಾ ಇಂಡಿಯಾದ ಲಾಜಿಸ್ಟಿಕ್ ಸೆಕ್ಟರ್ ನ ಇಂಪ್ರೂವ್ ಮಾಡೋಕೆ ಇದನ್ನ ಹೇಗೆ ಫಿಕ್ಸ್ ಮಾಡೋದಂತ ನೋಡೋಣ. ಲಾಜಿಕ್ಸ್ ಬೈ FR8 ನ ನಿಮಗೆ ಸುಸ್ವಾಗತ. Transport Nagar ಒಂದು ಡಿಸೈನ್ಡ್ ಏರಿಯಾ. ಇದು ಟ್ರಕ್ ಮತ್ತೆ ಟ್ರಾನ್ಸ್ಪೋರ್ಟ್ ಬಿಸ್ನೆಸ್ಗೆ. ಇದರಲ್ಲಿ ಪಾರ್ಕಿಂಗ್, ರಿಪೇರ್, ಫ್ಯೂಲ್ ಸ್ಟೇಷನ್ ಮತ್ತೆ ಸ್ಟೋರೇಜ್ ಸರ್ವಿಸ್ ನ ಆಫರ್ ಮಾಡುತ್ತೆ. ಈ ಹಬ್ಸ್ ಎಲ್ಲ ಇಂಡಿಯಾದ ಪ್ರಮುಖ ಎಕನಾಮಿ ಎಫಿಷಿಯಂಟ್ ಅನ್ನು ಇಂಪ್ರೂವ್ ಮಾಡುತ್ತೆ, ಕಾಸ್ಟ್ ನ ರೆಡ್ಯೂಸ್ ಮಾಡುತ್ತೆ ಮತ್ತೆ ಮ್ಯಾನುಫ್ಯಾಕ್ಚರರ್, ಟ್ರೇಡರ್ಸ್ ಮತ್ತೆ ಎಕ್ಸ್ಪೋರ್ಟರ್ಸ್ ಗೆ ಬೆನಿಫಿಟ್ಸ್ ಕೊಡುತ್ತೆ. ಸೇಫ್ ಪಾರ್ಕಿಂಗ್ ಮತ್ತೆ ರೆಸ್ಟ್ ಏರಿಯಾನ ಇದು ಎನ್ಶೂರ್ ಮಾಡುತ್ತೆ ಮತ್ತೆ ಟ್ರಕ್ ಡ್ರೈವರ್ಸ್ ಎಲ್ಲರೂ ಪ್ರಾಪರ್ ಆಗಿ ಬ್ರೇಕ್ ತಗೊಳಕ್ಕೆ ಸೇಫರ್ ರೋಡ್ ಮತ್ತೆ ಕಮ್ಮಿ Accident ನಿಂದ. ಚೆನ್ನಾಗಿ ಮ್ಯಾನೇಜ್ ಆಗಿರೋ ಟ್ರಾನ್ಸ್ಪೋರ್ಟ್ ಹೇಳುತ್ತೆ, ಎಫಿಷಿಯಂಟ್ ವೇಟ್ ಟೈಮ್ ನ ರೆಡ್ಯೂಸ್ ಮಾಡುತ್ತೆ ಮತ್ತೆ ಸಿಟಿ Congestion ನ ತಡೆಯುತ್ತೆ. Restroom, medical aid, banking service ಮತ್ತೆ ಫುಡ್ ಸ್ಟಾಲ್ ಸೌಕರ್ಯ ಕೊಡುತ್ತೆ. ಸಕ್ಸಸ್ಫುಲ್ ಆಗಿರೋ ಡೆಲ್ಲಿ Transport Nagar hubs ಡಿಮಾನಿಸ್ಟ್ರೇಷನ್ ಹೇಗೆ ಪ್ರಾಪರ್ ಆಗಿ ಇನ್ಫ್ರಾಸ್ಟ್ರಕ್ಚರ್ ಡಿಲೇಸ್ ನ ಕಮ್ಮಿ ಮಾಡೋಕೆ. ಎಷ್ಟೊಂದು ಜನ Poor Infrastructure, unsafe construction ಮತ್ತೆ ಕಮ್ಮಿ ಮೇಂಟೆನೆನ್ಸ್ ಇರೋದ್ರಿಂದ ಸಫರ್ ಆಗ್ತಿದ್ದಾರೆ. ಇಶ್ಯೂಸ್ ಅಂದ್ರೆ ಹೊಡೆದೋಗಿರೋ ರೋಡು, ಹಳ್ಳದ ನೀರು ಮತ್ತೆ ಇನ್ಸಫಿಷಿಯಂಟ್ ಪಾರ್ಕಿಂಗ್ ಎಲ್ಲ ಸೀರಿಯಸ್ ಪ್ರಾಬ್ಲಮ್ ಆಗಿದೆ. 2024 ಅಲ್ಲಿ ಎಷ್ಟೊಂದು ಜನ ಸತ್ತೋಗಿದ್ದಾರೆ ಲಕ್ನೋ Transport Nagar building collapse ಆಗಿರೋದ್ರಿಂದ. ಸಿಟಿ ಅಂದ್ರೆ ಪ್ರಮುಖ ಬಡಿ ಬರೋಟಿ ವಾಲಾದಲ್ಲಿ ಕಮ್ಮಿ ಪಾರ್ಕಿಂಗ್ ಮತ್ತೆ ಅಥಾರಿಟಿ ಅವರು ನೆಗ್ಲೆಕ್ಟ್ ಮಾಡಿರೋದ್ರಿಂದ ಬೇಸಿಕ್ ಫೆಸಿಲಿಟಿ ಸ್ಟೋರೇಜ್ ಇಂದ ಕಂಪ್ಲೇಂಟ್ ಆಗಿದೆ. ಇದನ್ನ ಹೇಗೆ ಫೇಸ್ ಮಾಡೋದು? Fixed road, ensuring safe drainage ಮತ್ತೆ strong building. ಪಾರ್ಕಿಂಗ್ ಜಾಗನ ಜಾಸ್ತಿ ಮಾಡಿ ಟ್ರಕ್ Congestion ನ ರೆಡ್ಯೂಸ್ ಮಾಡೋಕೆ. ಗವರ್ಮೆಂಟ್ ಪ್ರೈವೇಟ್ ಪಾರ್ಟ್ನರ್ಶಿಪ್ ನ ಎನ್ಶೂರ್ ಮಾಡಬೇಕು ಬೆಟರ್ ಮೇಂಟೆನೆನ್ಸ್ ಗೋಸ್ಕರ. PM Gati Shakti plans ನ ಇಂಪ್ರೂವ್ ಮಾಡಬೇಕು ಟ್ರಾನ್ಸ್ಪೋರ್ಟ್ hubs ನ ಸಪೋರ್ಟ್ ಮಾಡೋಕೆ. Transport Nagar ಪ್ರಾಪರ್ ಆಗಿ ಮೇಂಟೈನ್ ಮಾಡ್ತಿರೋದ್ರಿಂದ ನಾವು ಟ್ರಾನ್ಸ್ಫರ್ ಮಾಡಬಹುದು ಇಂಡಿಯಾದ ಲಾಜಿಸ್ಟಿಕ್ ಸೆಕ್ಟರ್ ಮತ್ತೆ ಆನ್ ಗೋಯಿಂಗ್ ಚಾಲೆಂಜಸ್ ನ ರೆಡ್ಯೂಸ್ ಮಾಡೋಕೆ ಬಿಸ್ನೆಸ್ ಮತ್ತೆ ಡ್ರೈವರ್ಸ್ಗೆ. ಸೊ ಗವರ್ಮೆಂಟ್ ಇನ್ವೆಸ್ಟ್ ಮಾಡ್ಬೇಕಾ hubs ನ ಇಂಪ್ರೂವ್ ಮಾಡೋಕೆ? ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ ನಲ್ಲಿ ಹೇಳಿ. ಧನ್ಯವಾದಗಳು.